ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಮೊನ್ನೆದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ಹೋಂಡಾ ಫಂಕ್ಷನ್ ಇತ್ತಲ್ಲ, ಲೆಂತಿ ವಿಡಿಯೋ ಆಗುತ್ತಂತ ಇದು ಪಾರ್ಟ್ 1, ಪಾರ್ಟ್ 2 ಮಾಡಿದ್ದೀನಿ. ಇವಾಗ ಪಾರ್ಟ್ 1 ನೋಡಿರೋರ್ಗೆ ಅರ್ಥ ಆಗಿರುತ್ತೆ ಇದು ಅವತ್ತಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಅಂತ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, RJ Pallavi ಅವರು ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಹೋಂಡಾ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ತುಂಬ ಗಿಡಗಳ್ನ ಬೆಳೆಸಿದ್ದಾರೆ, ಹಾಗೆ ಟ್ರಾಫಿಕ್ ರೂಲ್ಸು ತಂದಿದ್ದಾರೆ. ಹಾಗೆ ಅದ್ರ ಬಗ್ಗೆ ವಿಡಿಯೋ ನೋಡಿ. ಸ್ಕೂಲ್ ಮಕ್ಕಳಿಗಾಗಲಿ, ಅಂದರೆ ಎಜುಕೇಷನ್ಗೆ, ಹಾಗೆ ಅಂದರೆ ರೈತರಿಗೆ ಹಾಗೂ ಇದು ಮಂದಿರ ಇರ್ತಾವಲ್ಲ, ಅವಕ್ಕೆ ಅಂದರೆ ಯಾವ ಥರ ಎಜುಕೇಷನ್ ಕೊಟ್ಟಿದ್ದಾರೆ, ಅಂದರೆ ಮಿಡ್ಲ್ ಸ್ಕೂಲಿಂದ ಹೈಸ್ಕೂಲ್ವರೆಗೂ, ಹಾಗೆ ಕಾಲೇಜು, ಹಾಗೆ ಸ್ಪೋರ್ಟ್ಸು, ಆ ಥರ ಯಾವ್ಯಾವ ಥರ ಕೊಟ್ಟಿದ್ದಾರೆ ಅಂತ ಆ ಥರ ವೀಡಿಯೋ ತೋರಿಸ್ತಾ ಇದ್ದಾರೆ. ಅದ್ರದ್ದು ಇದು ವಿಡಿಯೋ ನೋಡಿ. ಯಾವ ಥರ ಕೋಚಿಂಗ್ ಕ್ಲಾಸ್ಗಾಗಲಿ ಅವ್ರು ಕೊಟ್ಟಿರೋ, ಅಂದರೆ ಅವ್ರು ಯಾವ ಡೊನೇಟ್ ಮಾಡಿರ್ತಾರೋ ಯಾವ ಕಾಲೇಜ್ಗೆ, ಯಾವ ಇದಕ್ಕೆ, ಅದ್ರ ಬಗ್ಗೆ ವಿಡಿಯೋ ಹಾಕಿರೋದು. ಹಾಗೆ ಗಿಡಗಳ್ನ ಯಾವ ಥರ ಬೆಳೆಸಿದ್ದಾರೆ ಅನ್ನೋದ್ರ ಬಗ್ಗೆ, ಹಾಗೆ ಅವರು ಎಷ್ಟೋ ಆಸ್ಪತ್ರೆಗೂ ಕೊಟ್ಟಿದ್ದಾರಂತೆ, ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಆ ಥರ ಇನ್ಶೂರೆನ್ಸು ಇರುತ್ತೆ. ಮತ್ತು ಆರೋಗ್ಯಕ್ಕೋಸ್ಕರನೇ ಒಂದು ಸ್ವಲ್ಪ ಅದ್ರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಾಗಲಿಲ್ಲ, ಅಂದರೆ ಮರ್ತೋಗಿದ್ದೀನಿ, ಹೇಳಿದ್ರು ಮರ್ತೋಗಿದ್ದೀನಿ ನೋಡಿ. ಅಂದರೆ ಎಜುಕೇಷನ್ಗೆ ಜಾಸ್ತಿ ಕೊಟ್ಟಿದ್ದಾರಂತೆ, ಅದ್ರ ಬಗ್ಗೆನೇ ಜಾಸ್ತಿ ಹೇಳ್ತಾ ಇದ್ರು.
ಇವಾಗ ಬಡ ಮಕ್ಕಳಿಗೆ ಶಾಲೆಯಲ್ಲಿ ಫೆಸಿಲಿಟಿ ಇರಲ್ವಲ್ಲ, ಇವಾಗ ಪ್ರೈವೇಟ್ ಸ್ಕೂಲಿಗೂ ಗೌರ್ಮೆಂಟ್ ಸ್ಕೂಲಿಗೂ ವ್ಯತ್ಯಾಸ ಇರುತ್ತಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟೊಂದು ಫೆಸಿಲಿಟಿ ಇರಲ್ಲ ಅಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಆ ಥರ ಫೆಸಿಲಿಟಿ ಇರಲಿ, ಎಲ್ಲ ಅವಕಾಶಗಳು ಬಡ ವಿದ್ಯಾರ್ಥಿಗಳಿಗೂ ಸಿಗಲಿ ಅನ್ನೋ ಥರ ಅವ್ರು ಮಾಡಿದ್ದಾರಂತೆ. ಅದ್ರ ಬಗ್ಗೆನೇ ಟೀಚರ್ ಹೇಳಿದ್ದು. ಮತ್ತು ತುಂಬ ಎಲ್ಪ್ ಮಾಡಿದ್ದಾರೆ. ಹಾಗೆ ನಮ್ಮ ಸ್ಕೂಲಲ್ಲಿ ಸ್ಟ್ರೆಂತು ಕಡಿಮೆ ಇತ್ತು, ಅವ್ರು ಮಾಡಿರೋ ಫೆಸಿಲಿಟಿ ನೋಡಿ ತುಂಬ ಸ್ಟ್ರೆಂತೂ ಜಾಸ್ತಿ ಇದೆ ಅಂತಂದು ಅವ್ರು ಹೇಳಿದರು.
ಮತ್ತು ನಿಮ್ಗೆ ಹೇಳಿದ್ನಲ್ಲ, ಒಬ್ಬ ಸ್ಪೆಷಲ್ ಗೆಸ್ಟ್ ಬರ್ತಾರೆ, ಅಂದರೆ ಸೆಲೆಬ್ರಿಟಿ ಬರ್ತಾರಂತ, ಅವರು ಬರ್ತಾ ಇದ್ದಾರೆ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಬನ್ನಿ, ಯಾರಂತ ನೋಡ್ಕೊಬರೋಣ.
ಅವ್ರನ್ನ ನಾವು ನಮ್ಮ ಕನ್ನಡದ ರ್ಯಾಪ್ ಕಿಂಗ್ ಅಂತ ಕರೆಯೋದು.
ಇವ್ರ ಸಾಂಗಿಗೆ ನಮ್ಮ ಹೋಂಡಾ ಬಾಯ್ಸ್ ಇದ್ದಾರಲ್ಲ, ಅಂದರೆ ನಮ್ಮ ಬ್ರದರ್ಸು, ಎಷ್ಟು ಚೆನ್ನಾಗಿ ಸ್ಟೆಪ್ ಹಾಕಿದ್ರು ಅಂದರೆ ಅಷ್ಟು ಚೆನ್ನಾಗಿ ಅವರು, ಅಂದರೆ ಬಾಯ್ಸ್ ಅಷ್ಟು ಚೆನ್ನಾಗಿ ಅವರು ಆಡಿದರು.
ಹಾಳಾಗೋದೆ ಅಂತ ಅವ್ರು ಹಾಡಿದ್ರು, ಬಟ್ ಸೂಪರ್ ಹಿಟ್ ಆಗೋಯ್ತು ಆ ಹಾಡು. ಮೊದಲು ಬಿಗ್ ಬಾಸ್ ಇಂದ.
ಮತ್ತು ನಮ್ಮ ಹತ್ರನೂ ಹಾಡಿಸಿದ್ರು. ಯಾರಂತ ಗೆಸ್ ಮಾಡಿ, ಹಾಗೆ ಅವ್ರು ಯಾರಂತ ಕಮೆಂಟು ಮಾಡಿ. ಬನ್ನಿ ನೋಡ್ಕೊಬರೋಣ. ಈ ಸಾಂಗ್ ಮುಗಿದ ತಕ್ಷಣ ಹಲವಾರು ಸಾಂಗುಗಳನ್ನ ಆಡಿದರು. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು, ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ನನಗೆ ಹೋಂಡಾ ಕಂಪ್ನಿ ಇದರಿಂದ ತುಂಬ ಖುಷಿ ಆಯಿತು. ಅವ್ರ ಹೆಲ್ತ್ ಇನ್ಶೂರೆನ್ಸ್ ಆಗಲಿ, ಅವರು ವರ್ಷಕ್ಕೊಂದು ಸಾರಿ ಬಾಡಿ ಟೆಸ್ಟ್ ಆಗಲಿ ತುಂಬ ನೀಟಾಗಿ ಮಾಡಿಸ್ತಾರೆ. ಅಂದರೆ ಬಾಡಿ ಟೆಸ್ಟ್ ಅಂದರೆ ಮೆಡಿಕಲ್ ಚೆಕಪ್ ಎಲ್ಲ ಮಾಡಿಸ್ತಾರೆ. ಹಂಗೆ ಮಾಡಿಸಿದ್ರೆ ಯಾವ ಪ್ರಾಬ್ಲಮ್ಮು ಇರೋಲ್ಲ. ನನಗೆ ಈ ಸೇಫ್ಟಿ ಅಂತೂ ತುಂಬ ಇಷ್ಟ ಆಯಿತು. ಬನ್ನಿ ನೋಡ್ಕೊಬರೋಣ ಯಾರಂತ. ನೀವು ಗೆಸ್ ಮಾಡಿ ಯಾರಂತ. ಈಗಾಗಲೇ ತಮ್ಮೆಲೆಲ್ಲ ನೋಡಿರ್ತೀರ. ಈ ಫಂಕ್ಷನಿಗೆ ನೀವು ಬಂದಿದ್ದರೆ ಹಾಯ್ ಕಮಿಂಗ್ ಅಂತ ಮೆಸೇಜ್ ಮಾಡಿ. ನೋಡೋಣ ಎಷ್ಟು ಜನ ಈ ಫಂಕ್ಷನ್ ಬಂದಿದ್ರಿ ಅಂತ ಅರ್ಥ ಆಗುತ್ತೆ. ಬನ್ನಿ. ಈ ಕಂಪ್ನಿಯಲ್ಲಿ ನಮ್ಮ ಮನೇಲಿ ಕೆಲಸ ಮಾಡ್ತಾರೆ ಅಂದರೆ ನನಗೆ ತುಂಬ ಇಷ್ಟ ಆಯಿತು, ಖುಷಿನೂ ಇದೆ. ಹಾಗೆ ನಮಗೆಲ್ರಿಗೂ ಇನ್ಶೂರೆನ್ಸೂ ಅವ್ರ ಕಡೆಯಿಂದ ಇದೆ. ಅದೇನು ಎಲ್ಲರೂ ಮಾಡಿಕೊಡ್ತಾರಂತ ಹೇಳ್ಬೋದು. ಬನ್ನಿ ಇವಾಗ
ನೋಡಿ, ಇವಾಗ ಎಂಟ್ರಿ ಆಗ್ತಾರೆ ಅವರು. ಅಂದರೆ ಸೆಲೆಬ್ರಿಟಿ ಹೇಳಿದ್ನಲ್ಲ ಅವರು. ಈ ಸಾಂಗು ಅವ್ರು ಹೇಳಿದ್ದು ಅದನ್ನ ನಿಮ್ಗೆ ಕೇಳಿಸ್ಬೋದಾಗಿತ್ತು, ಹಂಗೆ ಕೇಳಿಸೋಂಗಿಲ್ಲ ಯೂಟ್ಯೂಬಲ್ಲಿ, ಗೊತ್ತೇ ಇರುತ್ತೆ ನಿಮಗೆ. ಆದ್ದರಿಂದ ತುಂಬ ನೀಟಾಗಿ ಆಡಿದರು, ತುಂಬ ಚೆನ್ನಾಗಿತ್ತು. ಎಷ್ಟು ಅಂದರೆ ಫುಲ್ಲು ಖುಷಿಯಾಗಿದ್ವಿ. ಆ ಥರ ಅಂದರೆ ಈ ಥರ ಅವಕಾಶ ಸಿಗುತ್ತಂತಲೇ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಆಡಿದರು, ತುಂಬ ಎಂಜಾಯ್ ಮಾಡಿದ್ವಿ ನಾವು. ಹಾಗೆ ಅಲ್ಲಿ ಬಾಯ್ಸ್ ಎಲ್ಲ ಡ್ಯಾನ್ಸ್ ಮಾಡಿದರು, ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್ ಮಾತ್ರ. ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಹೇಳೋಕ್ಕೆ ಆಗ್ತಾಯಿಲ್ಲ ಈ ಥರ ಇತ್ತಂತ. ತುಂಬ ಚೆನ್ನಾಗಿತ್ತು. ಅಂದರೆ ಅವರು ಆಡೋದಾಗಿರ್ಬೋದು, ಅಂದರೆ ಹತ್ರದಿಂದ ನೋಡಿರೋದಿದೆ ಫಸ್ಟ್ ಟೈಮ್ ಅವ್ರನ್ನ. ತುಂಬ ಚೆನ್ನಾಗಿ ಅವರು ಹೇಳೋ ಇದಕ್ಕೆ ಹಿಂದ್ಗಡೆ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಅವರು ಚೆನ್ನಾಗಿ ಮಾಡಿದರು ಡ್ಯಾನ್ಸು, ಇವರು ಚೆನ್ನಾಗಿ ಹೇಳಿದರು. ಆದ್ದರಿಂದ ತುಂಬ ಸಖತ್ತಾಗಿತ್ತು. ಎಷ್ಟು ಹೇಳಿದರೂ ಸಾಲದು, ಆ ಥರ ಇತ್ತು. ಆ ಫೀಲ್ ಇವಾಗ ಏನೇ ಆಗಲಿ ಒಂದು ವಸ್ತುನ ನೋಡೋದಕ್ಕೂ ಹಾಕ್ಕೊಳೋಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ಲ, ಆ ಥರ ನಾನು ಹೇಳೋಕ್ಕೂ ಅಲ್ಲಿ ಕೇಳಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಫಸ್ಟಿಗಲೇ ಆ ಸಾಂಗ್ನ ಎಡಿಟ್ ಮಾಡಿರಲಿಲ್ಲ, ಅದೇ ಥರ ಹಾಕಿದ್ದೆ. ಅದು ಕಾಪಿರೈಟಿಂಗ್ ಬಂದಿರೋದ್ರಿಂದ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಫಸ್ಟಿಗಲೇ ಹಂಗೆ ಹಾಕಿದ್ದೆ. ತುಂಬ ಚೆನ್ನಾಗಿತ್ತು ಅದು ಸಾಂಗೆಲ್ಲ. ನೋಡಿ, ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅವರು ಅಂದರೆ ಚಂದನ್ ಶೆಟ್ಟಿ ಅವರೂ ಡ್ಯಾನ್ಸ್ ಮಾಡ್ತಾರೆ ಲಾಸ್ಟಿಗೆ. ತುಂಬ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡಿದ್ವಿ ನಾವು. ಮಂಡ್ಯ ಫ್ಯಾಮಿಲಿ ಇದ್ದಿರ್ವಲ್ಲ, ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಅಂದರೆ ನಾಲ್ಕು ಗೋಡೆ ಮಧ್ಯೆನೇ ಇರಲ್ಲ, ಅಂದರೆ ಮನೇಲೇ ಇರ್ತೀವಲ್ಲ, ನಮ್ಗೆ ಈ ಥರ ಹೊರ್ಗಡೆ ಸ್ವಲ್ಪ ಕರ್ಕೊಂಡು ಹೋದಾಗ, ಮಕ್ಳಿಗಾಗಲಿ ಹೊರ್ಗಡೆ ಕರ್ಕೊಂಡು ಹೋದಾಗ ಏನೋ ಒಂಥರ ಖುಷಿ, ಏನೋ ಒಂಥರ ಎಂಜಾಯ್ಮೆಂಟ್ ಇರುತ್ತಲ್ಲ. ಆದ್ದರಿಂದ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಒಂದು ಇರಬೇಕು. ಅಂದರೆ ವರ್ಷಕ್ಕೊಂದು ಸರಿನೋ 6 ತಿಂಗ್ಳಿಗೆ ಒಂದು ಸರಿನೋ ಹೊರಗೆ ಕರ್ಕೊಂಡು ಹೋದರೆ ಅವ್ರಿಗೂ ಏನೋ ಒಂಥರ ಸಂತೋಷ, ಖುಷಿ ಎಲ್ಲ ಇರುತ್ತಲ್ವ. ಮೂರು ಗೋಡೆ ಬಂದು ಇದ್ದು ಇದ್ದು ಬೇಜಾರಾಗಿ ಹೋಗ್ಬಿಟ್ಟಿರುತ್ತೆ. ನಾನಂತೂ ವರ್ಷಕ್ಕೊಂದು ಸರಿ ಈ ಥರ ಪ್ರೋಗ್ರಾಮ್ಗೆ ಹೋಗೋಕ್ಕೆ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇರ್ತೀನಿ. ಇನ್ನೂ ಇದ್ದಿದ್ದು ಖುಷಿಯಾಗಿದ್ದು ಯಾಕೆ ಅಂದರೆ, ಅವರು ಸ್ಟಾರ್ಟಿಂಗ್ ಬರ್ತಾನೆ ಫಸ್ಟು ಸಾಂಗೆ ಪುನೀತ್ ಸರ್ ಸಾಂಗ್ ತಗೊಂಡಿದ್ದರು. ದಂಪವರೆ ದಂಪವರೆ ಅದು ಸಾಂಗ್ ಇದೆಯಲ್ಲ, ಅದು ತಗೊಂಡಿದ್ರು. ಅದರಿಂದ ಇನ್ನೂ ಫುಲ್ ಖುಷಿ ಆಯಿತು. ಯಾಕಂದರೆ ನನಗೆ ಪುನೀತ್ ಸರ್ ಅಂದರೆ ತುಂಬ ಇಷ್ಟ. ಅವರು ಇವಾಗ ಇಲ್ಲದೇ ಇರ್ಬೋದು, ನನಗೆ ಫೇವ್ರೇಟ್ ಹೀರೋನೇ ಪುನೀತ್ ಸರು. ಆದ್ದರಿಂದ ಅವ್ರ ಸಾಂಗೆ ಫಸ್ಟೇ ಆಡಿದ್ದಕ್ಕೆ ತುಂಬ ಇಷ್ಟ ಆಯಿತು. ಹಾಗೆ ಅಲ್ಲಿ ಕೇಳ್ತಾಯಿದ್ರು, ಕೇಳಿಬಿಟ್ಟು ಹೇಳಿ ಆ ಸಾಂಗ್ನ ನಿಮ್ಗೆ ಯಾವ ಸಾಂಗ್ ಬೇಕು ಅಂತಂದು ಕೇಳಿಬಿಟ್ಟು ಇವ್ರು ಕಿರಿಚಿ ಹೇಳ್ದಾಗ ಯಾವುದು ಅವ್ರಿಗೆ ಕಿವಿಗೆ ಯಾವ ಸಾಂಗ್ ಬಿದ್ದಿರುತ್ತೋ ಅದನ್ನ ಆಡ್ತಾಯಿದ್ರು. ಅವ್ರು ಕೇಳಿದರು ಪುನೀತ್ಗೆ ಫ್ಯಾನ್ ಯಾರು ಇದ್ದಾರೆ ಅಂತ, ಪುನೀತ್ ಸರ್ ಫ್ಯಾನು, ಅದಕ್ಕೆ ಕೈ ಎತ್ತಿದ್ದು ಅಷ್ಟೇ. ಅದನ್ನ ತುಂಬ ಹೆಮ್ಮೆ ಅನಿಸುತ್ತೆ. ಅಂದರೆ ಹೋಂಡಾ ಕಂಪ್ನಿ ಬಗ್ಗೆ ಇಷ್ಟೆಲ್ಲ ಫೆಸಿಲಿಟಿ ಮಾಡಿಕೊಡ್ತಾರಲ್ಲ, ಆದ್ದರಿಂದ ತುಂಬಾ ಖುಷಿನೂ ಆಯಿತು. ಇವಾಗ ಮತ್ತೊಂದು ಸಾಂಗ್ ಆಡ್ತಾಯಿದ್ದಾರೆ. ಅದು ಅವರು ಆಡಿರೋ ಸಾಂಗೆ ಆಡ್ತಾಯಿರೋದು. ಅಂದರೆ ನಾನು ಹೇಳಿದರೆ ಅಷ್ಟೊಂದು ಅರ್ಥ ಆಗಲ್ಲೇನೋ, ಅವ್ರು ತುಂಬ ನೀಟಾಗಿ ಆಡಿದರು. ಅವ್ರ ಹತ್ರದಿಂದ ನೋಡೋಕ್ಕೆ ಇದೊಂದು ಅವಕಾಶ ಆಯಿತು. ಅವ್ರು ಬರ್ತಾರೆ ಅಂತ ನಮಗೆ ಗೊತ್ತಿತ್ತು. ಇನ್ನೂ ಒಂದು ವಾರ 15 ದಿನ ಇರುವಾಗಲೇ ಸ್ಟೇಟಸ್ ಎಲ್ಲ ಹಾಕಿರ್ತಾರೆ. ಅಂದರೆ ಎಂಪ್ಲಾಯ್ಸಿಗೆಲ್ಲ ಅಂದರೆ ಇನ್ಫಾರ್ಮೇಷನ್ ಬಂದಿರುತ್ತೆ, ಹಾಕ್ಕೊಂಡಿರ್ತಾರಲ್ಲ. ಅಂದರೆ ಯಾರು ಆ್ಯಂಕರಿಂಗ್ ಮಾಡ್ತಾಯಿರ್ತಾರೆ, ಯಾರು ಗೆಸ್ಟಾಗಿ ಬಂದಿರ್ತಾರೆ ಅಂತ ಇನ್ಫಾರ್ಮೇಷನ್ ಇರುತ್ತೆ. ನನಗೆ ಇಷ್ಟು ಎಕ್ಸೈಟ್ಮೆಂಟ್ ಆಗಿರ್ತೀನಿ ಅಂದ್ಕೊಂಡಿರಲಿಲ್ಲ.
ತುಂಬಾ ಖುಷಿ ಆಯಿತು. ಅಂದರೆ ನಿಮಗೆ ಯಾವುದೇ ಒಂದು ವಿಡಿಯೋ ಆಗಲಿ, ಸುಮ್ಮನೆ ಡ್ಯಾನ್ಸ್ ಮಾಡಿರೋದು ಹಾಕೋದಕ್ಕೂ ಸಾಂಗ್ ವಿತ್ ಡ್ಯಾನ್ಸಿಗೂ, ಅಂದರೆ ಸುಮ್ಮನೆ ನಿಂತ್ಕೊಂಡು ಸಾಂಗ್ ಹೇಳೋದಕ್ಕೂ ಅದು ಕೇಳೋಕ್ಕೆ ಚೆನ್ನಾಗಿರುತ್ತೆ. ಸಾಂಗ್ ಇಲ್ಲದೇ ಸುಮ್ಮನೆ ಡ್ಯಾನ್ಸ್ ಮಾಡ್ತಾಯಿದ್ರೆ ಅದೇನೋ ಅನಿಸಲ್ಲ. ಆದ್ದರಿಂದ ನಿಮ್ಗೆ ಹಂಗೆ ಫೀಲ್ ಆಗ್ತಾ ಇರ್ಬೋದು. ಅಲ್ಲಿ ನೋಡಿ, ಅವ್ರು ಸಾಂಗ್ ಹೇಳ್ತಾ ಇದ್ದಾರೆ, ಅವರು ಸೈಡ್ ಆ್ಯಕ್ಟ್ರೆಸ್ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ, ಅವರು ಮಾಡ್ತಾಯಿದ್ದಾರೆ ಆ ಥರ. ಆ ಸಾಂಗ್ ಕೇಳಿಸಿದ್ರೆ ನಾನು ನಿಮ್ಗೆ ಅರ್ಥ ಆಗೋದೇನೋ. ಆ ಸಾಂಗ್ ಕೇಳ್ಸೋಣಂತಲೇ ನಾನು ಇದ್ದಿದ್ದು. ಅಂದರೆ ಹಂಗೆ ಸಾಂಗೆಲ್ಲ ಹಾಕ್ಬಾರ್ದಲ್ವ, ಕಾಪಿ ರೈಟಿಂಗ್ ಬಂದಿತ್ತು, ಆದ್ದರಿಂದ ಅದು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ. ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು, ತುಂಬ ಖುಷಿ ಆಯಿತು. ಹಾಗೆ ಅಲ್ಲಿದು ಊಟದ ಸಿಸ್ಟಮ್ ಆಗಲಿ, ಬೆಳಗ್ಗೆ ಹೋದ ತಕ್ಷಣ ಇಡ್ಲಿ, ಸಾಂಬಾರು, ದೋಸೆ, ಚಟ್ನಿ, ಸಾಗು, ಆಮೇಲೆ ಕೇಸರಿ ಬಾತಿತ್ತು. ಅಂದರೆ ಫಸ್ಟು ಹೋಗ್ತಾನೆ welcome drinks ಕೊಡ್ತಾರಲ್ಲ, welcome drinks ಆದಮೇಲೆ ಟಿಫನ್ ಇರುತ್ತೆ ಮಧ್ಯಾಹ್ನ. ಮಧ್ಯಾಹ್ನ ಟಿಫನ್ಗೆ ಅಷ್ಟಿತ್ತು. ಆಮೇಲೆ ಬಿಸಿಬೇಳೆಬಾತಿತ್ತು, ಅದಕ್ಕೆ ಸಾಂಬಾರು, ಚಟ್ನಿ, ಮತ್ತು ವಡೆ, ಅಂದರೆ ಉದ್ದಿನವಡೆ, ಆಮೇಲೆ ಮಸಾಲೆ ವಡೆ ಎರಡೂ ಇತ್ತು. ಅದೆಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ನನಗೆ ನಾನ್ ವೆಜ್ಗಿನ್ನ ವೆಜ್ಜಲ್ಲೇ ಇಷ್ಟ ಆಯಿತು. ಅದೆಲ್ಲ ಸ್ವಲ್ಪ ನಾನು ಮಾಮೂಲಿ ಮನೇಲಿ ಎಷ್ಟು ಯಾವ ಥರ ತಿಂತೀನೋ ನಾರ್ಮಲಾಗಿ ಆ ಥರ ತಿಂದ್ಕೊಂಡ್ವಿ. ತಿಂದ್ಕೊಂಡಿದ್ದಾದಮೇಲೆ ಹೋಗಿ ಸ್ವಲ್ಪ ಅವ್ರ ಮಕ್ಕಳು ಆಟ ಆಡಬೇಕು ಅಂದರು, ಆಟ ಆಡಿಸಿದ್ವಿ. ಆಮೇಲೆ ಪಾನಿಪುರಿ ಇತ್ತು, ಪಾನಿಪುರಿ ತಿಂದ್ವಿ. ಸ್ವಲ್ಪ ಸ್ನ್ಯಾಕ್ಸ್ ಇತ್ತು, ಅಂದರೆ ಚುರುಮುರಿ, ಅದೊಂದು ಸ್ವಲ್ಪ ತಿಂದ್ವಿ. ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡಿಬಿಟ್ಟು, ಆಮೇಲೆ ಅವ್ರ ಪೇರೆಂಟ್ಸ್ ಎಲ್ಲ ಪರಿಚಯ ಮಾಡಿಕೊಟ್ರು, ನಮ್ಮ ಪೇರೆಂಟ್ಸ್ ಎಲ್ಲ ನಾವು ಅವ್ರಿಗೆ ಪರಿಚಯ ಮಾಡಿಕೊಟ್ವಿ. ಹಿಂಗೆ ಮಾತಾಡ್ಕೊತ, ಅಂದರೆ ಗೊತ್ತಿರುತ್ತಲ್ಲ, ಟೈಮೇ ಹೇಗೆ ಹೋಯ್ತಂತಲೇ ಗೊತ್ತಾಗಲಿಲ್ಲ ಅವತ್ತು ನನಗೆ. ಅಷ್ಟೊಂದು ಖುಷಿಯಾಗಿ ಅಂದರೆ ಇವ್ರು ಬಂದು ಸಾಂಗ್ ಹೇಳಿದ್ದಕ್ಕೆ ಖುಷಿ ಆಯಿತು. ಅಂದರೆ ಸಮಯ ಕಡಿಮೆ ಆಯಿತು ಅನ್ನಿಸ್ತು ನನಗೆ. ಯಾಕೆಂದರೆ ಏನು ಮಕ್ಕಳಿರೋದಕ್ಕೆ ಹಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಏನೋ ಒಂಥರ ಅಂದರೆ ಇಲ್ಲಿಗೆ 4 ವರ್ಷದಿಂದ ಹೋಗಿದ್ನಲ್ಲ, ಏನು ಬ್ಯಾಕ್ 3 ವರ್ಷ ಟೈಮ್ ಸ್ಪೆಂಡ್ ಮಾಡಿದಷ್ಟು ಈ ಸರಿ ಮಾಡೋಕ್ಕಾಗಿಲ್ಲ. ಆಮೇಲೆ ಸೈನ್ಸ್ ಸೆಂಟ್ರಿಗೆ ಈ ಸ್ನ್ಯಾಕ್ಸ್ ಅಂದರೆ ಫಸ್ಟಿಗೆ ಪಾನಿಪುರಿ ಟೇಸ್ಟ್ ಮಾಡಿದ್ವಿ. ಅದಾದಮೇಲೆ ಪಾವ್ ಬಜ್ಜಿ ಇರುತ್ತಲ್ಲ, ಪಾವ್ ಬಜ್ಜಿ ಅದು ಟೇಸ್ಟ್ ಮಾಡಿದ್ವಿ. ಆಮೇಲೆ ಟೀ ಕುಡಿದ್ವಿ. ಆಮೇಲೆ ನಿಶಾಂತ್ನಾರ ಇನ್ನೂ ಸ್ವಲ್ಪ ಆಟ ಆಡಿಸಿದ್ವಿ. ಅಂದರೆ ಜಂಪ್ ಮಾಡ್ತಾರಲ್ಲ ಪರದೆ ಒಳಗೆ ಹೋಗಿ, ಅದು ಆಟ ಆಡಿಸಿದ್ವಿ. ಆಮೇಲೆ ಜಾರಬಂಡಿ ಇರುತ್ತಲ್ಲ, ಅದೊಂದು ಸ್ವಲ್ಪ ಆಟ ಆಡಿಸಿದ್ವಿ. ಅದೆಲ್ಲ ಆಟ ಆಡಿದ್ದಾದಮೇಲೆ ನೋಡಿ, ಬಾಯ್ಸು ಹಿಂದ್ಗಡೆ ಯಾವ ಥರ ಕುಣಿತಾಯಿದ್ದಾರೆ.
ಇದು ಹಿಂದ್ಗಡೆ ತೋರಿಸ್ತೀನಿ ಆಮೇಲೆ. ಚೆನ್ನಾಗಿ ಅಂದರೆ ಮುಂದ್ಗಡೆ ಅವ್ರು ಹೇಳ್ತಾ ಇದ್ದರೆ ಸಾಂಗು, ಹಿಂದ್ಗಡೆ ಬಾಯ್ಸ್ ಎಲ್ಲ ಸೇರಿಕೊಂಡು ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಅಂದರೆ ವಾಯ್ಸ್ ಸಿಸ್ಟಮ್ ಇರುತ್ತಲ್ಲ, ಅದ್ರ ಹಿಂದ್ಗಡೆನೆ ಒಂದ್ಸರಿ ತೋರಿಸ್ತೀನಿ ಮುಂದ್ಗಡೆ. ಅಂದರೆ ಎಂಥವ್ರಿಗೂ ಅವ್ರು ಹೇಳೋವಾಗ ಡ್ಯಾನ್ಸ್ ಮಾಡಬೇಕು ಅನಿಸೋ ಥರ ತುಂಬ ನೀಟಾಗಿ ಚೆನ್ನಾಗಿ ಹೇಳ್ತಾಯಿದ್ರು. ತುಂಬ ಇಷ್ಟ ಆಯಿತು. ಆದ್ದರಿಂದ ಆಮೇಲೆ ಸ್ವಲ್ಪ ಚುರುಮುರಿ ತೊಗೊಂಡ್ವಿ, ಚುರುಮುರಿನೂ ಟೇಸ್ಟ್ ಮಾಡಿದ್ವಿ. ಅದಾದಮೇಲೆ ನನ್ನ ಮಗ ಪಾಪ್ಕಾರ್ನ್ ಬೇಕು ಅಂದ. ಆಮೇಲೆ ಅವನಿಗೆ ಪಾಪ್ಕಾರ್ನು ಕೊಡಿಸಿದ್ವಿ. ಪಾಪ್ಕಾರ್ನ್ ತಿಂದಾದಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಪಾಪ್ಕಾರ್ನ್ ಆದಮೇಲೆ ಬಂದ್ವಿ. ಬಂದಮೇಲೆ ಅಲ್ಲಿ ಬಲೂನ್ಸು ಫಸ್ಟ್ನೇ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಬಲೂನ್ಸ್ ಇತ್ತು. ಅಲ್ಲಿ ಒಂದು ಸ್ವಲ್ಪ ಬಲೂನ್ಸನ್ನು ಹಾಕ್ಬಿಟ್ಟು ನೋಡಿ ಅವ್ರೇನೋ ಅಲ್ಲಿ ಖರಾಬು ಬಾಸು ಖರಾಬು ಓಡೋಗಿ ಆ ಸಾಂಗ್ ಹೇಳ್ತಾಯಿದ್ರು. ಇವಾಗ ಅಲ್ಲಿ ಬಲೂನ್ಸ್ ಎಲ್ಲ ತಗೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಇಟ್ವಿ. ಇಟ್ಕೊಂಡು ಹಂಗೆ ಒಂದು ಸ್ವಲ್ಪ ವೀಡಿಯೋಸು ಎಲ್ಲ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಇದ್ದರು, ಅವ್ರನ್ನೂ ಇನ್ನೊಂದು ಸರಿ ಅಂದರೆ ಸಿಗ್ತಾ ಇರ್ತಾರೆ ಅಲ್ಲಿ. ನಾವೆಲ್ಲಿಗೆ ಹೋಗಲಿ, ಒಂದು ಸ್ನ್ಯಾಕ್ಸಿಗೆ ಹೋದರೂ ಅಲ್ಲಿ ಸಿಗ್ತಾರೆ, ಒಂದು ಫೋಟೋಗೆ ಹೋಗಲಿ ಫೋಟೋಗೆ ನಿಂತ್ಕೊಂಡ್ರೆ ಅಲ್ಲೇ ಇರ್ತಾರೆ. ಅಂದರೆ ತುಂಬ ಜನ ಅಲ್ವಾ, 2,500 ಜನ, ತುಂಬ ಜನ ಇರ್ತಾರಲ್ಲ, ಎಲ್ಲ ಫ್ರೆಂಡ್ಶಿಪ್ ಅವರೇ. ಅದರಿಂದ ನಾವು ಎಲ್ಲಿಗೆ ಹೋದರೂ ಫ್ರೆಂಡ್ಸ್ ಇರ್ತಾರೆ. ಆಯ್ ಅನ್ನೋದು, ಚೆನ್ನಾಗಿದ್ದೀರಾ ಅನ್ನೋರು, ಹಂಗೆ ಹಿಂಗೆ ಮಾತಾಡ್ಸೋದು.
ಅವರು ನಮ್ಮ ಮಧ್ಯೆ ಬಂದು ಸಾಂಗ್ ಹೇಳ್ತಾರೆ, ಅದು ನಿಮಗೆ ತೋರಿಸ್ತೀನಿ. ಅವ್ರು ಹೇಳಿದ್ರು ಅಲ್ಲಿ ಬಂದು ಸಾಂಗ್ ಹೇಳ್ತೀನಿ ಅಂತ. ಇದು ಖರಾಬು ಬಾಸು ಖರಾಬು ಸಾಂಗು ಚೆನ್ನಾಗಿ ಹೇಳಿದರು, ತುಂಬ ಖುಷಿನೂ ಆಯಿತು.
ಮೆಂಟಲ್ಲಿ ಹೋಗ್ತಾ ಇದ್ದಾರೆ ಫ್ಲೈಟಿಗೆ ರಿಟರ್ನು. ಅದರಿಂದ ಫ್ಲೈಟ್ ಬೇಗ ಇದೆಯಂತೆ, ಅದರಿಂದ ಬೇಗ ಸ್ಟಾರ್ಟ್ ಮಾಡಿದರು ನೋಡಿ. ಹಿಂದ್ಗಡೆ
ಏನು ಕೆಲಸ ಮಾಡ್ತಾ
ಅಲ್ಲಿರುವಂತ ಸ್ಟೇಜ್ಗೆ ದಯವಿಟ್ಟು ಅಲ್ಲಿರೋ ಲೈಟ್ಸ್ ಎಲ್ಲ ಆನ್ ಮಾಡಿ ಪ್ಲೀಸ್.
ಹಿಂದೆ ಬಾಯ್ಸ್ ಎಲ್ಲ ಕುಣಿತಾ ಇದ್ರಲ್ಲ, ಅದರಿಂದ ಅವರು ಅಲ್ಲಿರೋ ಸ್ಟೇಜಿಗೆ ಬಂದು ಅವ್ರ ಜೊತೆ ಆಡೋಣ ಅಂತಂದೇಳಿ ಇವಾಗ ಅವ್ರ ಜೊತೆ ಬಂದುಬಿಟ್ಟು ಅವ್ರ ಜೊತೆ ನಮ್ಮ ಜೊತೆ ಅವರು ಆಡಿ ನಮ್ಮನ್ನು ಆಡಿಸಿ. ಅಂದರೆ ಅವರು ಅದೇ ಅವರೇ ಅವ್ರ ಸಾಂಗೆ ಮೂರೇ ಮೂರೇ ಪೆಗ್ಗಿ, ಮೂರು ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ ಆ ಸಾಂಗ್ ಇದೆಯಲ್ಲ, ಆ ಸಾಂಗ್ ಹೇಳ್ಸಿದ್ರು ನಮ್ಮ ಹತ್ರ. ಅವರು ಆ ಸಾಂಗ್ ಫಸ್ಟಿಗೆ ಆಡಿಬಿಟ್ಟು ಆಮೇಲೆ ಮೂರೇ ಮೂರು ಪೆಗ್ಗಿಗೆ ಅಂತಂದು ಅವರು ಹೇಳ್ತಾಯಿದ್ರು.
ತಲೆ ಗಿರ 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 ಅಂದಿದೆ ಅಂತ ನಾವು ಹೇಳ್ಬೇಕು. ಅಂದರೆ ಫಸ್ಟ್ ಅವ್ರು ಹೇಳ್ತಾರೆ, ನೆಕ್ಸ್ಟ್ ನಾವು ಹೇಳಬೇಕು, ಆ ಥರ ಆಡಿಸಿದ್ರು. ತುಂಬ ಚೆನ್ನಾಗಿ ಆಡಿಸಿದ್ರು, ತುಂಬ ಇಷ್ಟ ಆಯಿತು, ಚೆನ್ನಾಗಿ ಆಡಿದರು. ನೋಡಿ, ನನಗಂತೂ ತುಂಬಾ ಖುಷಿ ಆಯಿತು. ಫುಲ್ ಸೆಂಟ್ರಿಗೆ ಬಂದಿದ್ದಾರೆ. ಆ ಅಜ್ಜ ಇದ್ದಾನಲ್ಲ, ಆ ಅಜ್ಜ ಹಿಂದ್ಗಡೆನೆ, ಮುಂದ್ಗಡೆ ಒಬ್ಬ ಅಜ್ಜ ಕಾಣ್ತಾನಲ್ಲ, ಆ ಅಜ್ಜ ಹಿಂದ್ಗಡೆನೇ ನಾವು ಇದ್ದಿದ್ದು. ಅಂದರೆ ಎದ್ದೋಗೋಕ್ಕೆ ರಾಯನು ಮಲ್ಕೊಬಿಟ್ಟಿದ್ದ, ಆದ್ದರಿಂದ ನಾವು ನಿಂತ್ಕೊಂಡು ಇನ್ನೇನು ಹೋಗೋದಂತ ಸುಮ್ಮನೆ ಇದ್ವಿ. ಅಲ್ಲಿ ತುಂಬ ಜನ ಹೋಗಿ ಫೋಟೋ ಹಾಗೆ ಶೇಕ್ ಹ್ಯಾಂಡು ಎಲ್ಲ ಕೊಟ್ಟರು. ಅಂದರೆ ನಾವು ಮುಂದೆ ಹೋಗೋಕ್ಕೆ ಅದೇ ರಾಯನ್ ಮಲ್ಕೊಂಡಿದ್ನಲ್ಲ, ಆದ್ದರಿಂದ ನಾವು ಹೋಗಿಲ್ಲ, ನಮ್ಮ ಮನೆಯವರು ಹೋಗಲಿಲ್ಲ. ನಿಶಾಂತ್ನು ನಿದ್ದೆ ಹೋಗ್ಬಿಟ್ಟಿದ್ದಾಗಲೇ ಎಷ್ಟು 6:45 ಆಗಿತ್ತಲ್ಲ, ಚಳಿ ಬೇರೆ ಇತ್ತು, ಫುಲ್ ನಿದ್ದೆ ಹೋಗ್ಬಿಟ್ಟಿದ್ನು. ನೋಡಿ, ಅವರು ಆ ಥರ ಡ್ಯಾನ್ಸ್ ಮಾಡ್ಕೊತ ಹೇಳ್ತಾಯಿದ್ರು ಸಾಂಗುನು. ನೋಡಿ, ಹಿಂದ್ಗಡೆ ಅವ್ರೂ ಹೆಣ್ಮಕ್ಳು ಇರ್ತಾರಲ್ಲ, ಅವರು ಹಿಂದ್ಗಡೆ ಡ್ಯಾನ್ಸ್ ಮಾಡೋಕ್ಕೆ ಹೋಗ್ತಾಯಿದ್ರು. ತುಂಬಾ ಖುಷಿ ಅನ್ನಿಸ್ತು. ಅಂದರೆ ಎಷ್ಟು ಖುಷಿ ಅಂದರೆ ಫುಲ್ಲು ಖುಷಿ. ಅವ್ರು ಅಲ್ಲಿ ಡ್ಯಾನ್ಸ್ ಅಲ್ಲಿ ಹೇಳಿದಾಗ ಡ್ಯಾನ್ಸ್ ಮಾಡಿದಾಗ ಅಷ್ಟೊಂದು ಖುಷಿ ಆಗಲಿಲ್ಲ. ನಮ್ಮ ಸೆಂಟ್ರಿಗೆ ಬಂದು ನಮ್ಮಲ್ಲಿ ಸಾಂಗ್ ಹೇಳ್ಕೊತ ಡ್ಯಾನ್ಸ್ ಮಾಡಿದ್ರಲ್ಲ, ಅದು ಫುಲ್ ಖುಷಿ ಅನ್ನಿಸ್ತು. ಸಖತ್ತಾಗಿ ಹೇಳಿ ಮಾಡಿದ್ರು ಹೇಳಿ, ಅದು ಹೇಳೋಕ್ಕೆ ಪದಗಳೇ ಸಿಗ್ತಾಯಿಲ್ಲ, ಆ ಥರ ಸಖತ್ತಾಗಿ ಹಾಡು ಹೇಳಿದರು, ಡ್ಯಾನ್ಸು ಮಾಡಿದರು. ನಾನು ಇನ್ನೊಂದು ಅಂದರೆ ಲಾಸ್ಟಿಗೆ ನನ್ನ ಬ್ಯಾಟ್ರಿ ಲೋ ಆಗಿಬಿಡ್ತು. ಅಂದರೆ ಅವರು ಫಸ್ಟಿಗೆ ಲಾಸ್ಟಿಗೆ ಒಂದು ಡ್ಯಾನ್ಸ್ ಮಾಡಿದರು, ಅದು ಶೂಟ್ ಮಾಡೋಣ, ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ನನ್ನ ಬ್ಯಾಟ್ರಿನೇ ಲೋ ಆಗಿಬಿಡ್ತು. ಯಾಕಂದರೆ ನಿಶಾಂತ್ ಅಳ್ತಾ ಇದ್ನು, ರಾಯನ್ ಅಳ್ತಾ ಇದ್ನು. ನಾವೇನು ಮಾಡಿಬಿಟ್ವಿ, ನಮ್ಮ ಮನೆಯವರು ಅವರು ನಮ್ಮ ಮನೆಯವ್ರ ಮೊಬೈಲ್ನ ನಿಶಾಂತ್ ಕೊಟ್ಟರು, ನನ್ನ ಮೊಬೈಲ್ನ ರಾಯನ್ಗೆ ಕೊಟ್ಟೆ. ಅಂದರೆ ಫಂಕ್ಷನೆಲ್ಲ ಸ್ಟಾರ್ಟಿಂಗ್ ಅಳ್ತಾರೆ ಅಂತಂದು ಹೇಳ್ಬಿಟ್ಟು ಫೋನ್ ಕೊಟ್ಬಿಟ್ವಿ. ಅವರು ನೋಡ್ತಾ ನೋಡ್ತಾ ಅದು ಫುಲ್ಲು ನೋಡಿ ನೋಡಿ ಬ್ಯಾಟ್ರಿನೇ ಲೋ ಆಗೋಯ್ತು, ಆ ಥರ ಮಾಡಿ ಇಕ್ಕಿದ್ರು. ಒಂದೇ ಸರಿ ಅವರು ಸ್ಟೇಜ್ ಮೇಲೆ ಹೋಗಿ ನಿನ್ನ ಡ್ಯಾನ್ಸ್ ಯಾವ್ದು ಮಾಡಬೇಕು ಅಂತಂದು ಕೇಳಿದ್ರೇನೋ ಅಲ್ಲಿಗೆ ಫುಲ್ ಸ್ವಿಚ್ ಆಫ್ ಆಗಿಬಿಡ್ತು, ಆ ಥರ ಆಗೋಗ್ಬಿಡ್ತು. ನೋಡಿಲ್ಲಿ ಅವ್ರು ಹೇಳಿಸ್ತಾ ಇದ್ದಾರೆ ನಮ್ಮ ಹತ್ರ. ಫಸ್ಟ್ ಹೇಳ್ತಾರೆ, ಆಮೇಲೆ ಕೈ ತೋರಿಸ್ದಾಗ ನಾವು ಹೇಳಬೇಕು, ಆ ಥರ ಸಾಂಗ್ ಹೇಳಿಸಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಹೇಳಿದ್ವಿ, ಅಂದರೆ ಎಲ್ಲರೂ ಹೇಳಿದರು, ಯಾರು ಹೇಳಲೇ ಇಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಇದರಲ್ಲಿತ್ತಲ್ಲ. ಎಲ್ಲರೂ ಸಾಂಗ್ ಹೇಳಿದರು, ಎಲ್ಲರೂ ಎಂಜಾಯ್ ಮಾಡಿದರು ನನ್ನ ಪ್ರಕಾರ. ನೋಡಿ, ಸಾಂಗ್ ಎಲ್ಲ ಹೇಳಿದ ಮೇಲೆ ರಿಟರ್ನ್ ಹೋಗ್ತಾರೆ ಅವರು. ಅಂದರೆ ತುಂಬ ವಾಯ್ಸು ಅಂದರೆ ಟಿವಿಲಿ ನೋಡೋಕ್ಕೂ ಇಲ್ಲಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಅನಿಸುತ್ತೆ. ಅಂದರೆ ನೋಡಿ ನೋಡಿ ಎಷ್ಟು ನೀಟಾಗಿ ಹೇಳಿದ್ರು ಅಂದರೆ ತುಂಬ ಸಖತ್ತಾಗಿತ್ತು.
ನಮ್ಮ ಹತ್ರ ಹೇಳಿದ ಸಾಂಗೆ ಅವರು ಹೇಳ್ಸಿ ಮತ್ತೆ ರಿಟರ್ನ್ ಆಗ್ತಾರೆ. ಅದನ್ನೇ ಇವಾಗ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ ನೋಡಿ. ನಾನ್ ವೆಜ್ ಊಟ ಎಲ್ಲ ಆಯಿತು. ಒಂದು ಪಾನ್ ಬೀಡ ಹಾಕ್ಕೊಂಡ್ಬಿಟ್ಟು, ಬೀಡ ಅದು ಅಷ್ಟೇ, ಬೀಡ ಹಾಕ್ಕೊಂಡ್ಬಿಟ್ಟು ಇವಾಗ ರಿಟರ್ನ್ ಗಿಫ್ಟ್ ಕೊಡ್ತಾರೆ. ತುಂಬಾ ಖುಷಿ ಆಯಿತು. ಅಂದರೆ ಚಿಕ್ಕದು ಸೂಟ್ ಕೇಸು ಅದು ತಗೊಂಡು ಮನೆಗೆ ರಿಟರ್ನ್ ಆಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ. ನಿಶಾಂತು ಅವರಪ್ಪ ತೊಗೊಂಡು ಹೋಗ್ತಾ ಇದ್ದಾರೆ. ಇಷ್ಟೇ ಫ್ರೆಂಡ್ಸ್, ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಆಗಲೇ ನೈಟು 9 ಗಂಟೆ ಆಗಿಬಿಡ್ತು. ಅಂದರೆ 8 ಗಂಟೆಗೆ ಊಟ ಬಿಡ್ತಾರೆ, ತಿಂದ್ಬಿಟ್ಟು ಹೋಗೋಷ್ಟರಲ್ಲಿ ಮನೆಗೆ ಹೋಗೋಷ್ಟರಲ್ಲಿ 10:30ನೇ ಆಗಿಬಿಡ್ತು. ಇವರೆಲ್ಲ ನಿದ್ದೆ ಆವಾಗಲೇ ನಿದ್ದೆ ಮಾಡಿದ್ರಲ್ಲ ಇದ್ದರು. ಅಂದರೆ ಸಾಯಂಕಾಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದಾಗಲೇ ನಿದ್ದೆ ಮಾಡಿದ್ರಲ್ಲ, ಅಷ್ಟೊಂದು ಅವ್ರಿಗೇನು ಅನಿಸ್ಲಿಲ್ಲ. ನೋಡಿ, ಗಿಫ್ಟೆಲ್ಲ ತಗೊಂಡು ರಿಟರ್ನ್ ಆದ್ವಿ. ನೋಡಿ, ತುಂಬ ಖುಷಿ ಆಯಿತು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.